Hi friends, good morning, welcome back to my YouTube channel. ಇವತ್ತು ನಮ್ಮೂರಲ್ಲಿ ವೆಂಕಟೇಶ್ವರ ಜಾತ್ರೆ ಇದೆ. ಸೊ ಎಲ್ಲರೂ ರೆಡಿಯಾಗಿ ಟಿಫನ್ ಎಲ್ಲ ಮಾಡಿದರು. ನಾನು ಇವಾಗ ರೆಡಿಯಾಗಿ ಹೊರಗಡೆ ಬಂದೆ. ನಮ್ಮ ದೊಡ್ಡಪ್ಪ ಟ್ಯಾಕ್ಟ್ರಲ್ಲಿ ಹೋಗ್ತಾ ಇದ್ದೀವಿ. ಇದು ನಮ್ಮೂರಿಂದ 2 ಕಿಲೋಮೀಟ್ರ್ ದೂರ ಇದೆ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಬೇಕು, ಅಲ್ಲೇ ಜಾತ್ರೆ ಇರೋದು. ಆಲ್ಮೋಸ್ಟ್ ಇವಾಗ 10:30 11 ಓ ಕ್ಲಾಕ್ ಆಗ್ತಾ ಬಂತು. ಸಂಜೆ 6 ಗಂಟೆಗೆ ತೇರು ಎಳೆಯುತ್ತೆ. ಸೊ ಅಲ್ಲಿ ತನಕ ಅಲ್ಲೇ ಇರ್ತೀವಿ. ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಬೈರ್ಮಟ್ಟಿಗೆ ಬರಬೇಕು. ಬೈರ್ಮಟ್ಟಿಯಿಂದ 2 ಕಿಲೋಮೀಟರ್ಸು, ಕಡ್ವ್ಯಾಲ ಹೋಗೋ ರೋಡಲ್ಲಿ 2 ಕಿಲೋಮೀಟರ್ಸ್ಗೆ ದೇವಸ್ಥಾನ ಇರೋದು. ಈ ಜಾತ್ರೆ ಪ್ರತಿ ವರ್ಷ ದಸರಾ ದಿನ ನಡೆಯುತ್ತೆ. 11 ಓ ಕ್ಲಾಕ್ ಆಯಿತು, ನಾವು ಈಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇವಾಗ ಇನ್ನೂ ಪೂಜೆ ನಡೀತಾ ಇತ್ತು. ಆಲ್ಮೋಸ್ಟ್ ಇನ್ನೂ ಜನ ಜಾಸ್ತಿ ಬಂದಿಲ್ಲ, ಎಲ್ಲರೂ ಮಧ್ಯಾಹ್ನ ಮೇಲೆ ಬರ್ತಾರೆ. ಸೊ ನಮ್ಮ ಜನ ಸ್ವಲ್ಪ ಗೋಪಾಲ್ ತುಂಬಿಸ್ತೀವಿ, ನಮ್ಮ ಅಳ್ವನ್ಯರ ಮಂದಿ ಮತ್ತು ಇನ್ನೊಂದು 3-4 ಫ್ಯಾಮ್ಲಿ ನಮ್ಮೂರಲ್ಲಿ ಒಂದು ಸ್ವಲ್ಪ ಬೇಗ ಬಂದುಬಿಟ್ಟು ಪೂಜೆ ಎಲ್ಲ ಮುಗಿದ್ಮೇಲೆ ಗೋಪಾಳ ತುಂಬಿಸ್ತಾರೆ. ಅದಾದಮೇಲೆ ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಊಟ ಎಲ್ಲ ಮಾಡಿದ ಮೇಲೆ ಸಾಯಂಕಾಲ ತೇರು ಎಳೆಯೋದು. ಇವಾಗ ಈಗ ಪೂಜೆ ನಡೀತಾ ಇದೆ. ಕರೆಕ್ಟು ಪೂಜೆ ಟೈಮಿಗೆ ಬಂದ್ವಿ ನಾವು. ನಮ್ಮ ಫ್ಯಾಮ್ಲಿ ಎಲ್ಲ ಮನೆಯಿಂದನೇ ಊಟ ತಂದಿರ್ತೀವಿ ನಾವು. ಒಂದು ರೂಮಲ್ಲಿ ಇಳ್ಕೊಳ್ಳೋಕ್ಕೆ ರೂಮ್ ವ್ಯವಸ್ಥೆ ಇತ್ತು. ಪ್ರತಿ ಸತಿ ಹೊರಗಡೆನೇ ಕೂತ್ಕೋತಿದ್ವಿ. ಈ ಸತಿ ಸ್ವಲ್ಪ ಮಳೆಗಾಲ ಇರೋದ್ರಿಂದ ಒಳಗಡೆ ರೂಮಲ್ಲೇ ಸ್ಟೇ ಆದ್ವಿ. ಲಗೇಜು ಬ್ಯಾಗ್ಸ್ ಎಲ್ಲ ಅಲ್ಲಿ ಇಟ್ಬಿಟ್ಟು ಹೊರಗಡೆ ಬಂದ್ವಿ. ಇವಾಗ ತುಂಬ ರೂಮ್ಗಳ ವ್ಯವಸ್ಥೆ ಮಾಡಿದ್ದಾರೆ, ಮೊದಲೆಲ್ಲ ಇರಲಿಲ್ಲ, ಹೊರಗಡೆನೇ ವೆಯ್ಟ್ ಮಾಡ್ತಾಯಿದ್ವಿ. ಈಗ ದೇವಸ್ಥಾನ ನಮಸ್ಕಾರ ಮಾಡೋಣ ಅಂತ ಬಂದೆ. ಇದು ನಮ್ಮೂರು ವೆಂಕಟೇಶ್ವರ ದೇವಸ್ಥಾನ. ಇದು ಇಲ್ಲೇ ನೆಲೆದಿರೋದು ದೇವಸ್ಥಾನ, ಹೊಲದಲ್ಲೇ. ಆಮೇಲೆ ನಿಧಾನಕ್ಕಾಗಿ ಚಿಕ್ಕ ಗುಡಿ ಕಟ್ಸಿದ್ರು, ಇವಾಗ ದೊಡ್ಡ ಗುಡಿ ಕಟ್ಟಿಸಿ ಪ್ರತಿ ವರ್ಷ ದಸರಾ ದಿನ ಜಾತ್ರೆ ಮಾಡ್ತೀವಿ. ದೇವಸ್ಥಾನ ಫುಲ್ ರಶ್ ಇತ್ತು, ಎಲ್ಲರೂ ನಮಸ್ಕಾರ ಮಾಡೋಕ್ಕೆ ಬರ್ತಾಯಿದ್ರು. ಸೊ ಹಾಗಾಗಿ ಕಂಪ್ಲೀಟಾಗಿ ದೇವಸ್ಥಾನದ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಫ್ರೀ ಆಗಿದ್ದಾಗ ನಾನು ಒಂದು ಸತಿ ಕಂಪ್ಲೀಟಾಗಿ ವೀಡಿಯೋ ಮಾಡಿ ಏನೇನಿದೆ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಜಸ್ಟ್ ಜಾತ್ರೆಯಲ್ಲಿ ಏನೇನಿದೆ ಅದೆಲ್ಲನೂ ಹೇಳ್ತೀನಿ.
ಉತ್ತರ ಕರ್ನಾಟಕ ಫೇಮಸ್ ಅಂದರೆ ಎಲ್ರಿಗೂ ಗೊತ್ತೇ ಇದೆ ಡೊಳ್ಳಿನ ಪದ. ಸೊ ಈ ವರ್ಷ ಡೊಳ್ಳಿನ ಪದದವ್ರನ್ನ ಕರೆಸಿದ್ರು. ನಮ್ಮೂರವರೆಲ್ಲ, ಪಕ್ಕದ ಊರವ್ರು ಇರ್ತಾರೆ. ಸೊ ಪ್ರತಿ ವರ್ಷ, ಹೋದ ವರ್ಷ ಆರ್ಕೆಸ್ಟ್ರಾ ಕರೆಸಿದ್ರು, ತುಂಬ ಚೆನ್ನಾಗಿತ್ತು. ಈ ಸತಿ ಡೊಳ್ಳಿನ ಪದ ಕರೆಸಿದ್ದಾರೆ. ಸೊ ನಾವು ಅಲ್ಲೇ ರೂಮಲ್ಲಿದ್ವಿ, ತುಂಬ ಸೌಂಡ್ ಆಗುತ್ತೆ ಅಂತ ಮತ್ತು ಈ ಕಲ್ಯಾಣ ಮಂಟಪಕ್ಕೆ ಶಿಫ್ಟು ಆದ್ವಿ. ಎಲ್ಲ ದೇವಸ್ಥಾನ ನಮಸ್ಕಾರ ಎಲ್ಲ ಆಯಿತು. ಈಗೇನೋ ತೇರು ರೆಡಿ ಮಾಡ್ತಾ ಇದ್ದಾರೆ. ಸಂಜೆ ಕಳಶ ಇಟ್ಟು ಎಲ್ಲ ಪೂಜೆ ಮಾಡಿ ತೇರು ಎಳಿತಾರೆ. ಸೊ ಇವಾಗ ಗೋಪಾಲ್ ತುಂಬ್ಸೋಣ ಅಂತ ಎಲ್ಲರೂ ನಮ್ಮ ಫ್ಯಾಮ್ಲಿ ಎಲ್ಲ ಹೋಗ್ತಾ ಇದ್ದಾರೆ. ನಮ್ಮ ಅಳವಂಡೆಯವ್ರ ಫ್ಯಾಮ್ಲಿ, ನಮ್ಮ ಅಣ್ಣ ತಮ್ಮರೆಲ್ಲರೂ ಗೋಪಾಲ್ ತುಂಬಿಸ್ತಾರೆ. ಸೊ ಅದನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ. ಇದು ಹೊರಗಡೆ ಔಟ್ಸೈಡ್, ದೇವಸ್ಥಾನದ ಔಟ್ಸೈಡು ಜಾತ್ರೆ. ಬಜ್ಜಿ ಆ ಥರ ಐಸ್ ಕ್ರೀಮ್ ಅಷ್ಟೇ ಬರುತ್ತೆ. ಜಾಸ್ತಿ ಐಟಮ್ಸ್ ಏನು ಬಂದಿರಲ್ಲ, ಯಾಕಂದರೆ ಮಳೆಗಾಲ ಅಲ್ವಾ, ಮಧ್ಯಾಹ್ನ ಮಳೆ ಬಂದುಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಬಂದಿರಲ್ಲ. ಒಂದು ಒಂದು 10-20 ಅಂಗಡಿಗಳು ಬಂದಿರುತ್ತೆ. ಮತ್ತು ಸಾಯಂಕಾಲ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. 2 ಡೇಸ್ ಇರಲ್ಲ ಇದು ಜಾತ್ರೆ, ಬರೀ ಓನ್ಲಿ ಒಂದಿನ ಇರುತ್ತೆ ಅಷ್ಟೇ. ಮಕ್ಕಳಿಗಂತೂ ಜಾತ್ರೆ ಕಂಡ್ರೆ ಬಿಡೋದೇ ಇಲ್ಲ, ಅದು ಬೇಕು ಇದು ಬೇಕು ಅಂತ ಅಂತ ಇದ್ದರು. ಇನ್ನೂ ಗೋಪಾಲ ತುಂಬಿಸಿ ಆಮೇಲೆ ಊಟ ಆದಮೇಲೆ ಕೊಡಿಸ್ತೀನಿ. ಫಸ್ಟ್ ಈಗ ಐಸ್ ಕ್ರೀಮ್ ಕೊಡ್ಸೋಣ ಅಂತ ಬಂದೆ. ಐಸ್ ಕ್ರೀಮ್ ಬೇರೆ ಚೆನ್ನಾಗಿರಲ್ಲ ಜಾತ್ರೆಯಲ್ಲಿ, ಐಸ್ ಕ್ರೀಮ್ ಚೆನ್ನಾಗಿರಲ್ಲ ಅಂದರೂ ಹೇಳಿದರೂ ಕೇಳಲ್ಲ, ಬೇಕು ಅಂತ ತೊಗೊಂಡ್ರು. ಎಲ್ಲರಿಗೂ ಒಂದೊಂದು ಕೊಡಿಸ್ದೆ. ನಾನು ಡ್ರೆಸ್ ಬಗ್ಗೆ ಅಪ್ಡೇಟ್ ಕೊಡೋಕ್ಕೆ ಆಗಿಲ್ಲ, ಊರಲ್ಲಿ ನೆಟ್ವರ್ಕ್ ಇರಲಿಲ್ಲ. ಸೊ ಹಾಗಾಗಿ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮ ಅಕ್ಕನ ಮಕ್ಕಳು ಹಾಕ್ಕೊಂಡಿರೋ ಡ್ರೆಸ್ಸು, ಹಾಗೆ ನಾನು ಹಾಕ್ಕೊಂಡಿರೋ ಸಾರಿ ಮತ್ತು ಬ್ಲೌಸು ಎಲ್ಲನೂ ಮೀಶೋದಲ್ಲೇ ತೊಗೊಂಡಿರೋದು. ಆಲ್ಮೋಸ್ಟ್ ನಾನು ಸಾವಿತ್ರಿ ಅಳವಂಡಿ ಇದರಲ್ಲಿ ಮೀಶೋ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕೂಡ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಮಕ್ಕಳಿಗೆ ಮತ್ತು ನಮ್ಮ ತಂಗಿ ಮಕ್ಕಳಿಗೆ ಸೇಮ್ ಡ್ರೆಸ್ ತೊಗೊಂಡಿದ್ದೀನಿ. ಅದ್ರದ್ದು ಆಲ್ರೆಡಿ ನಾನು ಹೇಳಿದ್ದೆ ಒಂದು ವಿಡಿಯೋದಲ್ಲಿ. ತುಂಬ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗಿದ್ದರೆ ಪರ್ಚೇಸ್ ಮಾಡಿ. ಇವಾಗ ನಮ್ಮ ಅಪ್ಪ ಅಮ್ಮ ಫ್ಯಾಮ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಅಕ್ಕ ಅವರು ಆ ಒಳಗಡೆ ಪೂಜೆ ಮಾಡಿಸ್ಕೊಂಬಂದ್ಬಿಟ್ಟು ಹೊರಗಡೆ ಗೋಪಾಲ್ ತುಂಬಿಸ್ತಾರೆ. ಸೊ ನಾನು ಹೋಗಲಿಲ್ಲ, ಆಲ್ರೆಡಿ ಹೋಗಿ ನಮಸ್ಕಾರ ಮಾಡಿ ಬಂದಿದ್ದೆ. ಫುಲ್ ರಶ್ ಇತ್ತು, ಅದಕ್ಕೆ ಇಲ್ಲೇ ಚೇರ್ ಮೇಲೆ ವೆಯ್ಟ್ ಮಾಡ್ತಾಯಿದ್ದೆ. ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಕಟ್ಟೆ ಮೇಲೆ ಕೂತಿದ್ದೆ. ಅಷ್ಟೊತ್ತಿಗೆ ನನ್ನ ಮಕ್ಕಳಿಬ್ಬರು ಐಸ್ ಕ್ರೀಮ್ ತಿನ್ಕೊಂಡು ಕೂತಿದ್ದಾರೆ. ಬಟ್ಟೆ ಎಲ್ಲ ಕೊಳೆ ಆಗುತ್ತೆ ಅಂದರೂ ಕೇಳ್ತಾ ಇಲ್ಲ. ನನ್ನ ಮಗನ ಮುಖ ನೋಡಿ ಐಸ್ ಕ್ರೀಮ್ ತಿಂದು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾನೆ ಚಿಂಟು. ಇದು ಗೋಪಾಲ್ ತುಂಬಿಸೋ ಕಾರ್ಯಕ್ರಮ ಆದ ತಕ್ಷಣ ಊಟ ಸ್ಟಾರ್ಟ್ ಆಗುತ್ತೆ. ನಾವು ಮನೆಯಿಂದ ಊಟ ತಂದಿರ್ತೀವಿ, ಹೊರ ಅಲ್ಲೇ ರೂಮಲ್ಲೇ ಊಟ ಮಾಡ್ತೀವಿ. ಇನ್ನು ಬೇರೆದವರು ಆ ಅಕ್ಕಪಕ್ಕ ಊರವರೆಲ್ಲ ಇಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಇರುತ್ತೆ, ಇಲ್ಲೇ ಊಟ ಮಾಡ್ತಾರೆ. ಎಲ್ಲರದು ಊಟ ಎಲ್ಲ ಆದಮೇಲೆ ತೇರೆಳೆಯೋ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.
ಎಲ್ಲ ನಮ್ಮ ಊರವರು, ನಮ್ಮ ಫ್ಯಾಮ್ಲಿಯವರು ಎಲ್ಲರೂ ಗೋಪಾಲ ತುಂಬಿಸ್ತಾ ಇದ್ದಾರೆ. ನಾನು ಕೆಳಗಡೆ ಹೋಗಲಿಲ್ಲ, ಫುಲ್ ರಶ್ ಇತ್ತು, ಅಲ್ಲಿ ವೀಡಿಯೋ ಕವರ್ ಮಾಡೋಕ್ಕಾಗಲ್ಲ ಅಂತ ಮೇಲೆ ಕಟ್ಟೆ ಮೇಲೆ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಫಂಕ್ಷನ್ ಮುಗಿದ ತಕ್ಷಣ ಊಟ ಸ್ಟಾರ್ಟ್ ಆಗುತ್ತೆ. ಹೊರಗಡೆ ದೇವಸ್ಥಾನದಲ್ಲೆಲ್ಲ ಊಟ ಸ್ಟಾರ್ಟ್ ಆಯಿತು. ನಮ್ಮ ಫ್ಯಾಮ್ಲಿನೂ ಮಕ್ಕಳಿಗೆಲ್ಲ ಊಟ ಕೊಟ್ಟರು, ಎಲ್ಲ ನಾವು ಊಟ ಮಾಡಿಬಿಡ್ತೀವಿ. ಆಮೇಲೆ ನಮ್ಮ ದೊಡ್ಡಮ್ಮ, ಮಮ್ಮಿ, ಆಂಟಿ ಅವರೆಲ್ಲ ದೊಡ್ಡವರು ಆಮೇಲೆ ಊಟ ಮಾಡ್ತಾರೆ. ನಾವು ಫಸ್ಟಿಗೆ ಚಿಕ್ಕವರೆಲ್ಲ ಊಟ ಮಾಡಿಬಿಟ್ವಿ. ಮಕ್ಕಳಂತೂ ಟಾಯ್ಸ್ ಕೊಡಿಸು ಅಂತ ಕಾಯ್ತಾಯಿದ್ರು. ಊಟ ಆಗಲಿ ಊಟ ಆಗಲಿ ಅಂತ ಹೇಳಿದ್ದೆ ಇಷ್ಟೊತ್ತು. ಈಗ ಊಟ ಮುಗೀತು, ಫಸ್ಟ್ ಓಡಿ ಬಂದಿದ್ದಾರೆ. ಎಲ್ಲರಿಗೂ ಒಂದೇ ಸತಿ ಕೊಡಿಸ್ಕೊಂಡು ಹೋಗ್ಬಿಡ್ತೀನಿ, ಪದೇ ಪದೇ ಬರೋಕ್ಕಾಗಲ್ಲ ಇಲ್ಲಿಗೆ. ಒಂದೇ ಅಂಗಡೀಲಿ ಎಲ್ಲರಿಗೂ ಏನೇನು ಬೇಕು ಕೊಡಿಸ್ದೆ. ನನ್ನ ಚಿಂಟು ಅಂತೂ ತಾರ್ ಮಹೇಂದ್ರ ತೊಗೊಂಡ. ಅವನಿಗಂತೂ ತಾರ್ ಮಹೇಂದ್ರ ಅಂದರೆ ತುಂಬ ಇಷ್ಟ. ನಮ್ಮ ತಂಗಿ ಮಕ್ಕಳು ಮತ್ತು ನನ್ನ ಮಗ ರಿಮೋಟ್ ಕಾರ್ ತೊಗೊಂಡ್ರು. ಹಾಗೆ ವಾಚು, ಸ್ನೇಕು ಏನೇನೋ ತೊಗೊಂಡ್ರು. ಎಲ್ಲ ಸೇರಿ ಒಟ್ಟಿಗೆ ಕೊಡಿಸ್ದೆ. ದೊಡ್ಡ ಮಕ್ಕಳಂತೂ ಏನೂ ತೊಗೊಳ್ಳಿಲ್ಲ, ಒಂದು ವಾಚ್ ತೊಗೊಂಡ್ರು ಅಷ್ಟೇ. ನಮ್ಮ ಇಬ್ಬರು ಅಕ್ಕನ ಮಕ್ಕಳು, ಹೆಣ್ಮಕ್ಳಿಗೆ ಮತ್ತು ಬೇರೆ ಅಂಗಡೀಲಿ ಸ್ವಲ್ಪ ಬಳೆ, ಕ್ಲಿಪ್ ಏನಾದರೂ ಕೊಡಿಸ್ತೀನಿ. ಮಕ್ಕಳಿಗೆ ಏನೇನು ಬೇಕೋ ಎಲ್ಲ ಕೊಡಿಸ್ಕೊಂಡು ಇವಾಗ ರಶ್ ಇರಲಿಲ್ಲ ದೇವಸ್ಥಾನ. ಇನ್ನೊಂದು ಸತಿ ನಮಸ್ಕಾರ ಮಾಡಿಕೊಂಡು ಕಂಪ್ಲೀಟಾಗಿ ವೀಡಿಯೋ ತೊಗೊಂಡೋಗೋಣ ಅಂತ ಬಂದೆ. ಇದು ನಮ್ಮೂರಲ್ಲಿ ನೆಲೆದಿರುವಂಥ ವೆಂಕಟೇಶ್ವರ ದೇವಸ್ಥಾನ, ತಿರುಪತಿ. ಪ್ರತಿ ವರ್ಷ ದಸರಾ ದಿನ ಜಾತ್ರೆ ನಡೆಯುತ್ತೆ. ಆಲ್ಮೋಸ್ಟ್ ನಮ್ಮ ಪಪ್ಪ ಅಂತೂ ಈ ಜಾತ್ರೆಯಲ್ಲಿ ತುಂಬಾ ಓಡಾಡೋದು, ಎಲ್ಲ ಅವರೇ ವ್ಯವಸ್ಥೆ ಮಾಡೋದು. ಅವರು ಒಬ್ಬರು ಮೆಂಬರು, ಈ ಜಾತ್ರೆ ಎಲ್ಲ ಅವರೇ ನೋಡ್ಕೋತಾರೆ. 4 to 5 days ಆಯಿತು, ಫುಲ್ ಬ್ಯುಸಿ ಇದ್ದಾರಪ್ಪ, ದೇವಸ್ಥಾನಲ್ಲೇ ಇರ್ತಾರೆ. ಮಳೆಗಾಲ, ಮಳೆ ಬರೋ ಟೈಮ್ ಆಗಿಬಿಡ್ತು. ಮಕ್ಳಿಗೆ ಏನೇನು ಕೊಡಿಸ್ಕೊಂಡು ಎಲ್ಲ ಬಂದು ರೂಮಿಗೆ ಬಂದು ಸೆಟ್ಲಾದ್ವಿ. ಇದು ನಾವಿರೋಂಥ ರೂಮು. ಈ ಥರ ಒಂದೊಂದು 8 ರೂಮ್ ಕಟ್ಸಿದ್ದಾರೆ. ಅಂದರೆ ಮದುವೆ ಕಲ್ಯಾಣ ಮಂಟಪ ಥರ ಮಾಡ್ತಾಯಿದ್ದಾರೆ. ಮದುವೆ ಎಲ್ಲ ಬಂದರೆ ಯೂಸ್ ಆಗುತ್ತೆ. ಹಾಗೆ ಜಾತ್ರೆ ಮಳೆಗಾಲದಲ್ಲಿ ನಡೆಯೋದ್ರಿಂದ ಹಾಗೂ ಇರೋಕ್ಕೆಲ್ಲ ವ್ಯವಸ್ಥೆ ಆಗಲಿ ಅಂತ ರೂಮ್ಸ್ ಎಲ್ಲ ಕಟ್ಸಿದ್ದಾರೆ. ನಾನು ಕಂಪ್ಲೀಟಾಗಿ ನೆಕ್ಸ್ಟು ಫ್ರೀ ಟೈಮಲ್ಲಿ ಬಂದು ಫುಲ್ ಕಂಪ್ಲೀಟಾಗಿ ವೀಡಿಯೋಸ್ ಮಾಡಿ ಹಾಕ್ತೀನಿ. ಇದು ನಮ್ಮೂರು ವೆಂಕಟರಮಣ ತೇರು ಆಲ್ಮೋಸ್ಟ್ ರೆಡಿ ಮಾಡ್ತಾಯಿದ್ದಾರೆ. ಈಗ 3 to 4 o'clock ಆಯಿತು. 5 ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ ಪೂಜೆ. 9 ಪೂಜೆ ಮುಗಿದ್ಮೇಲೆ ತೇರು ಎಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಇನ್ನೂ ಎಲ್ಲ ಮಕ್ಕಳೆಲ್ಲ ಇನ್ನೂ ಊಟ ಮಾಡಿರಲಿಲ್ಲ. ಬೇರೆ ಊರು ಜನ ಎಲ್ಲ ಇನ್ನೂ ಊಟ ಮಾಡ್ತಾಯಿದ್ರು. ಕರೆಕ್ಟು ಊಟದ ಟೈಮಿಗೆ ಮಳೆ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಆಯಿತು. ನಾವಂತೂ ಒಳಗಡೆ ಕೂತಿದ್ವಿ. ಬಟ್ ಜನರಿಗಂತೂ ತುಂಬ ಇಸಿಮಿಸಿ ಆಗಿಬಿಡುತ್ತೆ ಮಳೆ ಬಂದುಬಿಟ್ರೆ. ಆಲ್ಮೋಸ್ಟ್ ಮಳೆಗಾಲದಲ್ಲಿ ಆಗುತ್ತಲ್ಲ ಈ ಜಾತ್ರೆ, ಮಳೆ ಬಂದೇ ಬಿಡುತ್ತೆ. ಒಂದು ಲಾಸ್ಟ್ ಒಂದು 2 ಇಯರ್ ಚೆನ್ನಾಗಾಗಿತ್ತು ಜಾತ್ರೆ, ಮಳೆ ಬಂದಿರಲಿಲ್ಲ. ಈಗ ಫುಲ್ ಮಳೆಯಾಗಿ ನೆಂದೋಗ್ಬಿಟ್ಟಿದೆ. ಹಾಗಾಗಿ ನಾನಂತೂ ಕೆಳಗಡೆ ಹೋಗಲಿಲ್ಲ, ಅಲ್ಲೇ ಒಳಗಡೆನೇ ವೆಯ್ಟ್ ಮಾಡ್ತಾಯಿದ್ದೆ. ನೀನು ತೇರು ಎಳಿಬೇಕಾದ್ರೆ ಮೇಲೆ ಟೆರೆಸ್ ಮೇಲೆ ಹೋಗಿ ಕೂತ್ಕೊಂಡು ನೋಡ್ತೀವಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲಿಂದಾನೆ. ಮಕ್ಕಳನ್ನು ಹೊರಗಡೆ ಬಿಡಲಿಲ್ಲ, ಬಟ್ಟೆ ಎಲ್ಲ ಕೊಳೆ ಮಾಡ್ಕೋತಾರೆ ಅಂತ ಇಲ್ಲೇ ಒಳಗಡೆನೇ ಆಟ ಆಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ನಾವು ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ, ನೋಡ್ತಾಯಿದ್ವಿ. ಮತ್ತು ಜಿಡಿ ಜಿಡಿ ಮಳೆ ಬಂದ್ಬಿಡ್ತು. ಮಕ್ಕಳಿದ್ದಾವಲ್ಲ ಅಂತ ಒಳಗಡೆ ಹೋಗಿ ಕೂತ್ಕೊಂಡ್ವಿ. ಪೂಜೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಮಳೆ ಆಗಿ ಬರೋ ಅಷ್ಟೊತ್ತಿಗೆ. ಹಾಗಾಗಿ ಪೂಜೆ ನಿಲ್ಸಂಗಿಲ್ಲ. 9 ಪೂಜೆ ಆದಮೇಲೆ ತೇರು ಎಳೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಮಳೆಯಲ್ಲೇ ಎಲ್ಲ ಪೂಜೆನೂ ಮುಗೀತು. ಇವಾಗ ತೇರು ಎಳೆಯೋ ಟೈಮಲ್ಲಿ ಮತ್ತೆ ಮಳೆ ಕಮ್ಮಿ ಆಗಿತ್ತು. ಮತ್ತೆ ಟೆರೆಸ್ ಮೇಲೆ ಬಂದ್ವಿ. ಸೊ ನೋಡ್ತಾ ಇದ್ದೀವಿ, ನಮ್ಮೂರು ತೇರು ಎಳೀತಾ ಇದೆ ಸಾಗವಾಗಿ. ಸೊ ವೆಂಕಟರಮಣ ಎಲ್ಲರಿಗೂ ಒಳ್ಳೇದು ಮಾಡಲಿ, ಊರಲ್ಲಿ ಮಳೆ ಬೆಳೆ ಚೆನ್ನಾಗಿರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ. ಇವಾಗ ಒಂದು 5:30 to 6 o'clock ಆಯಿತು. ಅಲ್ಲಿ ಬಸವಣ್ಣನ ನಂದಿ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ತನಕ ತೇರು ಎಳೆದ್ಬಿಟ್ಟು ವಾಪಸ್ ಬರುತ್ತೆ. ವಾಪಸ್ ಬಂದು ಮಲ್ಗಂಬದ ಹತ್ರ ನಿಂತ್ಕೊಳ್ಳುತ್ತೆ. ಆವಾಗ ಕಂಪ್ಲೀಟಾಗಿ ತೇರು ಎಳೆಯೋದು ಮುಗೀತು. ನಾನು ಇದೇ ಫಸ್ಟ್ ಟೈಮ್ ಮೇಲೆ ನಿಂತ್ಕೊಂಡು ನೋಡಿರೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಕಂಪ್ಲೀಟಾಗಿ ತೇರು ಎಳೆಯೋದೆಲ್ಲ ಮುಗೀತು. ಇವಾಗ ನಾವು ಟ್ಯಾಕ್ಟ್ರ್ ಹತ್ಕೊಂಡು ಹೋಗ್ಬೇಕು. ಮನೆಗೆ ಹೋಗೋ ಅಷ್ಟೊತ್ತಿಗೆ 6 o'clock ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you so much.